ಈ ಕೀರ್ತಿ ಸಲ್ಬೇಕಾಗುತ್ತೆ. ವಚನ ಸಾಹಿತ್ಯದ ಪಿತಾಮಹ ಅಂತ ಕರೆಸ್ಕೊಳ್ಬೇಕಿರುವಂತ ಬಸವಣ್ಣನವರಿಗೆ ಕೂಡ ಈ ಕೀರ್ತಿ ಸಲ್ಬೇಕಾಗುತ್ತೆ. ಜಾತಿ ಶೋಷಣೆ ಇಡೀ ದೇಶದ ತುಂಬಾ ಎಲ್ಲ ಕಡೆಗಳಲ್ಲೂ ಇತ್ತು, ಕರ್ನಾಟಕದಲ್ಲೂ ಇತ್ತು. ಆ ದಿವಸ ಕರ್ನಾಟಕದಲ್ಲಿ ಜಾತಿ ಶೋಷಣೆಯ ವಿರುದ್ಧ ನಾವು ನೋಡ್ತಿರ್ತೀವಿ, ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಸಭೆಯಲ್ಲಿ ನಿಂತ್ಕೊಂಡ್ರೆ ಅವ್ರು ಮಾತಾಡ್ಬೇಕಾದ್ರೆ ಜಾತಿ ಅನ್ನೋದೊಂದು ಸಾಮಾಜಿಕ ವಾಸ್ತವ, ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಜೀವಂತವಾಗಿದೆ. ಅವ್ರು ನಿನ್ನೆ ಕೂಡ ನಾರಾಯಣ ಗುರು ಅವರ ಕಾರ್ಯಕ್ರಮದಲ್ಲಿ ಮಂಗಳೂರಿನಲ್ಲಿ ಮಾತನಾಡ್ತಾ ಈ ಮಾತುಗಳನ್ನು ಹೇಳ್ತಾ ಇದ್ರು. ಜಾತಿ ಶೋಷಣೆಯ ವಿರುದ್ಧವಾಗಿ ನಾರಾಯಣ ಗುರು ಹೋರಾಟ ಮಾಡಿದ್ರು. ಈ ಜಾತಿ ಶೋಷಣೆಯನ್ನ ಹೋಗಿಸ್ಬೇಕಾದ್ರೆ ಅವರ ಚಿಂತನೆಗಳು ಸಮಾಜವನ್ನು ಮುಟ್ಟಬೇಕು ಅಂತ ಹೇಳ್ತಾ ಇದ್ರು. ಸಿದ್ದರಾಮಯ್ಯ ಸಾಹೇಬರು ಯಾವ ಸಭೆಯಲ್ಲಿ ನಿಂತಾಗ್ಲೂ ಕೂಡ, ಬಹುಶಃ ನಾನು ಅವರ ನನಗೆ ಬುದ್ಧಿ ಬಂದಾಗಿಂದ, ನನಗೆ ರಾಜಕೀಯ ಪ್ರಜ್ಞೆ ಮೂಡಿದಾಗಿಂದ, ಕಳೆದ ಒಂದು 20 ವರ್ಷಗಳಿಂದ ಅವರೆಲ್ಲ ಭಾಷಣಗಳನ್ನ ಕೇಳಿದ್ರೆ ನಾವು ಒಂದನ್ನ ಬಹಳ ಪ್ರಧಾನ ಅಂಶವಾಗಿ ಕಾಣ್ತೀವಿ. ಏನು ಅಂದ್ರೆ ಸಾಮಾಜಿಕ ನ್ಯಾಯ ಮತ್ತು ಜಾತಿ ಶೋಷಣೆಯ ವಿರುದ್ಧದ ಅವರ ಬಂಡಾಯ, ಇದು ಅವರ ಪ್ರಧಾನವಾದ ಅಂಶ ಆಗಿರ್ತಾ ಇದೆ. ಬಹುಶಃ ನನಗನ್ಸುತ್ತೆ ಇದಕ್ಕೆ ಅವರಿಗೆ ಮೂಲ ಪ್ರೇರಣೆ ಯಾರಾದ್ರೂ ಇದ್ರೆ ಬಸವಣ್ಣ ಮತ್ತು ಕನಕದಾಸರೇ ಸಿದ್ದರಾಮಯ್ಯನವರ ಈ ನಿಲುವುಗಳಿಗೆ ಬಹಳ ಅತ್ಯಂತ ದೊಡ್ಡ ಕಾರಣರಾಗಿರ್ತಾರೆ ಅನ್ನೋದು ನನ್ನ ಗಟ್ಟಿ ನಂಬಿಕೆ. ಯಾಕೆಂದ್ರೆ ಈ ಸಮಾಜವಾದದ ಚಿಂತನೆಗಳನ್ನ ಸಿದ್ದರಾಮಯ್ಯ ಸಾಹೇಬ್ರಿಗೆ ಬಹುಶಃ ಅವರು ಸಮಾಜವಾದಿ ಯುವಜನ ಸಭಾದಿಂದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಡೆಯಿಂದ ಒಂದಷ್ಟನ್ನ ಅವರು ಪಡ್ಕೊಂಡಿದ್ರಾದ್ರೂ ಅವರ ರಕ್ತದಲ್ಲೇ ಮತ್ತು ಕರ್ನಾಟಕದ ಪ್ರತಿಯೊಂದೊಂದು ಜೀವ ನಾಡಿಯಲ್ಲಿ ಇದು ಮೂಲವಾಗಿ ಹರಡ್ಕೊಳ್ಳೋದಕ್ಕೆ ಕಾರಣ ಬಹುಶಃ ಎರಡು ಶಕ್ತಿಗಳು ಅಂತ ನಾನು ಭಾವಿಸ್ತೀನಿ. ಪ್ರೀತಿಯ ಬಂಧುಗಳೇ, ನಾನು ಸುಮ್ಮನೆ ಕನಕದಾಸರನ್ನ ಒಂದು ಮಾತಿದೆ, ಕನಕನನ್ನ ಕೆಣಕಬೇಡಿ, ಕೆಣಕಿ ತಿಣುಕಬೇಡಿ ಅನ್ನುವಂತ ಒಂದು ಮಾತಿದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಅವ್ರ ಸಾಹಿತ್ಯಕ್ಕಂಥದ್ದೊಂದು ಮೆರುಗಿದೆ. ಕನಕದಾಸರ ಸಾಹಿತ್ಯ 500 ವರ್ಷ ಆದ್ಮೇಲೂ ಜೀವಂತವಾಗಿ ಉಳಿದಿದೆ. ಹೆಂಗ್ ಉಳಿತು? ಮಠಮಾನ್ಯಗಳಿಂದ ಉಳಿದಿದ್ದಲ್ಲ ಇದು. ಯಾಕೆಂದ್ರೆ ನಮಗೆ ಗೊತ್ತಿದೆ, ಉಡುಪಿ ಮಠದೊಳಗಡೆ ಕನಕದಾಸರಿಗೆ ಪ್ರವೇಶವೇ ಇರಲಿಲ್ಲ. ಅವರನ್ನ ಒಳಗೆ ಬಿಟ್ಕೊಳ್ಳಿಲ್ಲ, ಅವರನ್ನ ಹಿಂಸಿಸಿದ್ರು, ಅಪಮಾನಿಸಿದ್ರು, ನಾವು ಕಂಡಿದ್ದೀವಿ. ಸೊ ಯಾವ ಮಠಗಳಲ್ಲಿಯೂ ಕೂಡ ಒಬ್ಬ ಶೂದ್ರ ಜಾತಿಗೆ ಸೇರಿದಂತ ಕನಕನನ್ನ ಕರೆದು ಒಳಗೆ ಕೂರಿಸ್ಕೊಳ್ಳುವಷ್ಟು ದೊಡ್ಡ ಸ್ಥಿತಿ ಅವತ್ತಿರ್ಲಿಲ್ಲ, ಇವತ್ತೇ ಇಲ್ಲ, ಅವತ್ತಿರೋದಕ್ಕಂತೂ ಸಾಧ್ಯವೇ ಇಲ್ಲ. ಇನ್ನ ರಾಜಾಶ್ರಯ ಇರಲಿಲ್ಲ. ಬೀದಿಯಲ್ಲಿ ಕೈಯೊಳಗಡೆ ಭಿಕ್ಷಾಪಾತ್ರೆ ಹಿಡಿದು ಹರಿನಾಮ ಸ್ಮರಣೆ ಮಾಡ್ತಾ ಹಾಡ್ತಾ ಕುಣಿತಾ ಇದ್ದ ಈ ದಾಸರಯ್ಯನಿಗೆ ರಾಜಾಶ್ರಯವೂ ಇರಲಿಲ್ಲ. ಆದ್ರೂ ಒಬ್ಬರ ಸಾಹಿತ್ಯ 500 ವರ್ಷ ಆದ ನಂತರ ಇನ್ನೂ ಜೀವಂತವಾಗಿದೆ ಅಂತಂದ್ರೆ ಆ ಸಾಹಿತ್ಯಕ್ಕೊಂದು ಅದ್ಭುತವಾದ ಸಾಮರ್ಥ್ಯ ಇದೆ. ಈ ಸಾಹಿತ್ಯವನ್ನು ಉಳಿಸಿದವರು ಯಾರು ಅನ್ನೋ ಪ್ರಶ್ನೆ ನನ್ಗೆ ಯಾವಾಗ್ಲೂ ಕಾಡ್ತಾ ಇತ್ತು. ನಾನು ಕೆಲವು ವರ್ಷಗಳ ಹಿಂದೆ ಹಿರಿಯೂರು ತಾಲೂಕಿನಲ್ಲಿ ಒಂದು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಕಾಡುಗೊಲ್ಲರು ಜಾಸ್ತಿ ಸರ್, ಕಾಡುಗೊಲ್ಲರು ಜಾಸ್ತಿ. ಆ ಕಾರ್ಯಕ್ರಮದಲ್ಲಿ ಒಬ್ಬ ಮುದುಕಪ್ಪ, ಪಾತ್ಲಿಂಗಪ್ಪ ಅಂತ ಆತನ ಹೆಸರು. ಆತ ಕೃಷ್ಣನ ಮೂರ್ತಿ ತಲೆ ಮೇಲೆ ಹೊತ್ಕೊಂಡು ಕುಣಿತಾ ಇದ್ದ. ಅವನು ಹಾಡ್ತಾ ಇದ್ದ. ಏನ್ ಹಾಡ್ತಾ ಇದ್ದ ಅಂತಂದ್ರೆ, ನೀಲವರ್ಣ ವಿಶಾಲ ಶುಭಗುಣ ಶೀಲ ಮುನಿಕುಲ ಪಾಲ ಲಕ್ಷ್ಮೀಲೋಲ ರಿಪು ಶಿಶುಪಾಲ ಮಸ್ತಕ ಶೂಲ ವನಮಾಲ ವಿಮಲಯಾದವ ಜಾಲಹಿತ ಗೋಪಾಲ ಅಗಣಿತ ನೀಲ ಕೋಮಲ ಕಾಯ ಕೃಷ್ಣ ರಕ್ಷಿಸೋ ನಮ್ಮ ನನವರತ. ತಾಮರಸದಳ ನಯನ ಭಾರ್ಗವ ರಾಮ ಹಲಧರ ರಾಮ ದಶರಥ ರಾಮ ಮೇಘಶ್ಯಾಮ ಸದ್ಗುಣಧಾಮ ನಿಸ್ಸೀಮ ಸಾಮಗಾನ ಪ್ರೇಮ ಕಾಂಚನಧಾಮ ದರಸುತ್ತರಾಮ ವಿನಮಿತ ನಾಮ ರವಿಕುಲ ಸೋಮ ಕೃಷ್ಣ ರಕ್ಷಿಸೋ ನಮ್ಮ ನನವರತ ಹಾಡ್ತಾ ಇದ್ದ. ನಾನು ಮುದುಕಪ್ಪ ಹಾಡ್ತಿರೋ ಹಾಡುಗಳನ್ನ ಪದಗಳನ್ನು ಕೇಳಿ ವಿಸ್ಮಿತನಾಗಿ ಹಂಗೆ ಎಲ್ಲ ಮರ್ತಿನ್ನೂ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ದೇವ ದೇವ ಜಗದ್ಭರಿತ ವಸುದೇವ ಸುತ ಜಗದೇಕ ನಾಥರ ಮಾವಿನೋದಿತ ಹಾಡ್ತಾ ಇದ್ದಾನೆ. ನಾನು ಅವ್ರನ್ನ ಹೋಗಿ ಕೇಳಿದೆ, ಅಜ್ಜ ಎಷ್ಟು ಚಂದಕ್ಕೆ ಕನ್ನಡದ ಪದಗಳನ್ನು ಜೋಡಿಸಿ ಹಾಡ್ತಾ ಇದೆಯಲ್ಲ, ಇದನ್ನೆಲ್ಲ ನೀನ್ ಯಾರು ಕಲ್ಸಿದ್ರು ಅಜ್ಜ? ಆ ಮಾತು ಹೇಳ್ದ ಆ ಅಜ್ಜ ಪಾತಲಿಂಗಪ್ಪ ಅನ್ನುವಂತ ಕಾಡುಗೊಲ್ಲ ಸಮುದಾಯದ ಮುದುಕ ಹೇಳಿದ್ದು, ಸ್ವಾಮಿ ಇದು ನಮ್ಗೆ ಯಾರು ಹೇಳ್ಕೊಟ್ಟಾರೆ ಸ್ವಾಮಿ? ನಮ್ಗೇನ್ ಮಠದಲ್ಲಿ ಐನೂರು ಹೇಳ್ಕೊಟ್ಟಿದ್ದಾರೆ, ಓದ್ ಬರಹ ಯಾವುದು ಗೊತ್ತಿಲ್ಲ, ಬರೆಯಕ್ ಗೊತ್ತಿಲ್ಲ, ಓದಕ್ ಗೊತ್ತಿಲ್ಲ. ನಮ್ಮಪ್ಪ ದನ ಮೇಯಿಸ್ತಿದ್ದ, ನಮ್ಮಪ್ಪ ಅವರಪ್ಪ ಅವರಪ್ಪ ದನ ಮೇಯಿಸ್ತಾ ಇದ್ನಂತೆ, ಅವರಪ್ಪ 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 ಅವರೆಲ್ಲರೂ ದನವೇ ಮೇಯಿಸ್ತಿದ್ರಂತೆ. ಯಾರೋ ಮಧ್ಯದಾಗೊಬ್ಬ ಕುರಿ ಮೇಯಿಸೋನೊಬ್ಬ ಕನಕಪ್ಪ ಅಂತಿದ್ದಂತೆ ಸ್ವಾಮಿ. ಆ ಕುರಿ ಮೇಯಿಸೋರ್ ಕನಕಪ್ಪ, ದನ ಮೇಯಿಸೋರ್ ಪಾತ್ಲಿಂಗಪ್ಪ ವಂಶಸ್ಥರಿಗೆ ಹೇಳ್ಕೊಟ್ಟಿರುವಂತ ಕೀರ್ತನೆ ಸ್ವಾಮಿ. ಇದಕ್ಕೆ ಹರಿಭಕ್ತಿ ಸಾರ ಅಂತಾರೆ ಸ್ವಾಮಿ. ವಂಶ ಪಾರಂಪರ್ಯವಾಗಿ ನಾವು ಆಡ್ಕೊಂಡ್ ಬಂದೀವಿ ಸ್ವಾಮಿ, ನಮಗೆ ಇದನ್ನು ಕಲಿಸಿದವ್ರು ಕನಕದಾಸರು ಅಂತ ಹೇಳಿ ಹಿರಿಯೂರಿನ ಕಾಡುಗೊಲ್ಲ ಜಾತಿಯ ಪಾತಲಿಂಗಪ್ಪ ಹೇಳಿದ್ದನ್ನು ಕೇಳಿ ನಾನು ಆಶ್ಚರ್ಯಪಟ್ಟೆ. ಒಂದು 86-87 ವರ್ಷ ಇರ್ಬೋದೇನೋ ಮುದುಕನಿಗೆ. ಆ ತಾತನ ಬಾಯೊಳಗಡೆ ಕನಕದಾಸರ ಹರಿಭಕ್ತಿ ಸಾರವನ್ನ ನಾನು ಮೊದಲಿಗೆ ಕೇಳಿದ್ದು ಕುರುಬರ ಬಾಯಲ್ಲ. ಒಬ್ಬ ನಾನು ಮೊದಲ ಬಾರಿಗೆ ಹರಿಭಕ್ತಿ ಸಾರ ಅನ್ನೋದೊಂದಿದೆ ಅನ್ನೋದನ್ನ ಕೇಳಿದ್ದು ಒಬ್ಬ ಪಾತ್ಲಿಂಗಪ್ಪನ ಬಾಯಲ್ಲಿ. ನಾವು ಕೇಳ್ತಾ ಇದ್ವಿ ಈ ಹರಿಭಕ್ತಿ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರು ಯಾವಾಗ್ಲೂ ಅವ್ರು ಯಾವ್ದಾದ್ರು ಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಕನಕದಾಸರ ಹರಿಭಕ್ತಿ ಸಾರವನ್ನು ಉದಾಹರಿಸಿ ಮಾತಾಡ್ತಾ ಇದ್ರು. ಯಾರಾದ್ರೂ ರಾಜ್ಕುಮಾರ್ ಅವರು ವರನಟ ಬಹಳ ದೊಡ್ಡವರು ಅಂತೆಲ್ಲ ಮಾತನಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮಹಿಮ ಮಹಾ ಏನು ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯ ಪತಿ ನೀನು, ಏನಬಲ್ಲೆನೋ ನಾನು, ನೆರೆಸು ಜ್ಞಾನ ಮೂರ್ತಿ ನೀನು, ನಿನ್ನ ಸಮಾನ ರೊಟ್ಟೆ ದೇವ ಅಂತ ಹೇಳಿ ಸಭೆ ಕಡೆಗೆ ಡಾಕ್ಟರ್ ರಾಜ್ಕುಮಾರ್ ಕೈ ಮುಗಿತಾ ಇದ್ರು. ಅಂದ್ರೆ ರಾಜ್ಕುಮಾರ್ ಅಂತ ಒಬ್ಬ ವ್ಯಕ್ತಿಗೆ ದೀನ ನಾನು ಅನ್ನುವ ಪಾಠವನ್ನ ಮಾಡಿದ್ದು ಕೂಡ.